ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೀವು ಎಷ್ಟೇ ಪ್ರಯತ್ನಿಸಿದರೂ ಜೀವನದಲ್ಲಿ ಯಶಸ್ಸು ಸಿಗುತ್ತಿಲ್ಲವೇ? ಕೈಗಳನ್ನು ಮುಗಿದು ಹಲವು ದೇವರನ್ನು ಪ್ರಾರ್ಥಿಸಿದರೂ, ಪೂಜೆ, ರಥೋತ್ಸವ ಮತ್ತು ಹೋಮಗಳನ್ನು ಆಚರಣೆ ಮಾಡಿದರೂ ಯಶಸ್ಸು ಇನ್ನೂ ಸಿಗುತ್ತಿಲ್ಲವೆಂದಾದರೆ ಈ ಸರಳ ಆಧ್ಯಾತ್ಮಿಕ ತಂತ್ರವನ್ನು ಪ್ರಯತ್ನಿಸಿ. ಈ ವಿಧಾನ ಏನು ಮತ್ತು ಇದು ನಿಮ್ಮ ಜೀವನದಲ್ಲಿ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. ಇದನ್ನು ಮರೆಯುವ ಮುನ್ನ ಈ ಪೋಸ್ಟ್ ಅನ್ನು ಸೇವ್ ಮಾಡಿಕೊಳ್ಳಿ ಮತ್ತು ನಮ್ಮ ಪುಟವನ್ನು ಫಾಲೋ ಮಾಡಿ. ಹಲವು ಬಾರಿ ದೇವಸ್ಥಾನಗಳಲ್ಲಿ ಕುಳಿತು ದೇವರಿಗೆ ಮನಃಪೂರ್ವಕವಾಗಿ ಪ್ರಾರ್ಥಿಸಿದರೂ ಯಶಸ್ಸು ಸಿಗದೇ ಇರಬಹುದು. ನಿಮ್ಮ ಕೆಲಸಗಳು ಮತ್ತು ಗುರಿಗಳು ಈಡೇರುತ್ತಿಲ್ಲದಿದ್ದರೆ, ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಮತ್ತು ನಿಜವಾಗಿಯೂ ಯಶಸ್ಸಿನ ಏಣಿಯನ್ನು ಏರಲು ಬಯಸಿದರೆ ಈ ವಿಧಾನವನ್ನು ಪ್ರಯತ್ನಿಸಿ. ಇದನ್ನು ಮಾಡುವುದರಿಂದ ನಿಮ್ಮ ಮನಸ್ಸಿನ ಆಸೆಗಳು ಈಡೇರಬಹುದು. ಈ ಮಂತ್ರವನ್ನು ಜಪಿಸಿ. ಕ್ರೀಂ ಓಂ ದ್ರಾಕ್ಷಾಯಣಿ ನಮಃ, ಕ್ರೀಂ ಓಂ ದ್ರಾಕ್ಷಾಯಣಿ ನಮಃ. ಇದನ್ನು ನಲವತ್ತೆಂಟು ಬಾರಿ ಜಪಿಸಿ. ಆಧ್ಯಾತ್ಮಿಕ ನಂಬಿಕೆಯ ಪ್ರಕಾರ ಈ ಅಭ್ಯಾಸವು ಖಂಡಿತವಾಗಿಯೂ ನಿಮಗೆ ಯಶಸ್ಸನ್ನು ತರುತ್ತದೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.